ಎಲ್ರಿಗೂ ನಮಸ್ಕಾರ. ಈ ದಿನ ಸೆಪ್ಟೆಂಬರ್ ಹದಿನೈದು ಭಾರತ ದೇಶದಲ್ಲಿ ವಿಶೇಷವಾದಂತಹ ದಿನ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದನ್ನು ಇಂಜಿನಿಯರ್ಸ್ ಡೇಯನ್ನಾಗಿ ಆಚರಣೆ ಮಾಡಲಾಗತ್ತೆ. ಸರ್ ಎಂ ವಿಶ್ವೇಶ್ವರಯ್ಯರವರ ಜನ್ಮದಿನದ ಗೌರವಾರ್ಥವಾಗಿ ಭಾರತ, ಶ್ರೀಲಂಕಾ ಮತ್ತು ಟಾಂಜೇನಿಯಾ ದೇಶಗಳಲ್ಲಿ ಈ ದಿನವನ್ನ ಇಂಜಿನಿಯರ್ಸ್ ಡೇಯನ್ನಾಗಿ ಆಚರಣೆ ಮಾಡಲಾಗತ್ತೆ. ಸರ್ ಎಂ ವಿಶ್ವೇಶ್ವರಯ್ಯರವರು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಕೋಲಾರ ಜಿಲ್ಲೆಯ ಚಿಕ್ಕಮುದ್ದೇನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿ ಮೈಸೂರಿನ ಹತ್ತೊಂಬತ್ತನೇ ದಿವಾನರಾಗಿ ಮೈಸೂರಿನ ಆಧುನಿಕ ಮೈಸೂರಿನ ನಿರ್ಮಾತೃ ಎಂದನೇ ಪರಿಗಣಿಸಲ್ಪಟ್ಟಿದ್ದಾರೆ. ಹಾಗೆಯೇ ಇವರು ನೀಡಿದಂತಹ ಒಂದು ಸಾರ್ಥಕ ಸೇವೆಗಾಗಿ ಬ್ರಿಟಿಷ್ ಸರ್ಕಾರ ಇವರಿಗೆ ಸರ್ ಎಂಬ ಗೌರವವನ್ನ ಸಹ ಸೂಚಿಸಿದೆ. ವಿಶ್ವೇಶ್ವರಯ್ಯರವರು ಅತ್ಯಂತ ದಕ್ಷ ಆಡಳಿತಗಾರರು, ದಿವಾನರು, ತಾಂತ್ರಿಕ ತಜ್ಞರು, ಭಾರತ ಕಂಡ ಮಹಾನ್ ಸಿವಿಲ್ ಇಂಜಿನಿಯರು ಹಾಗೂ ಅವರ ಒಂದು ದರ್ಶನಕಾರರು ಸಹ ಆಗಿ ಭಾರತ ದೇಶಕ್ಕೆ ಅವರ ಉತ್ತಮವಾದಂತಹ ಕೊಡುಗೆಗಳನ್ನ ನೀಡಿದ್ದಾರೆ. ಇವರ ನಿಸ್ವಾರ್ಥ ಸೇವೆ, ಪ್ರಾಮಾಣಿಕೆ ಮತ್ತೆ ಸಮಯ ಪಾಲನೆಯನ್ನ ಇಂದಿಗೂ ಸಹ ಆದರ್ಶಪ್ರಾಯವಾದಂತಾಗಿದೆ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಪ್ರಪ್ರಥಮ ಕನ್ನಡಿಗರು ಸರ್ ಎಂ ವಿಶ್ವೇಶ್ವರಯ್ಯರವರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತ ಸರ್ಕಾರ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ.